ಈಗ ಕೋನಪ್ಪ ರೆಡ್ಡಿಯವರು ರಾಜ್ಯ ಒಕ್ಕಲಿಗರ ಸಂಘದ ಎಲ್ಲಾ ಅಜೀವ ಸದಸ್ಯರುಗಳಿಗೆ, ಸಂಘ ಮತ್ತು ಅಧೀನ ಸಂಸ್ಥೆಗಳ ಅಧಿಕಾರಿ ಮತ್ತು ನೌಕರ ವರ್ಗದವರಿಗೆ ಒಂದು ಪತ್ರವನ್ನು ಕಳಿಸಿದ್ದಾರೆ. ಏನು ಇಷ್ಟು ದಿನ ಏನೇನಾಗಿತ್ತು ಅನ್ನೋದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಅದನ್ನು ನಾನು ನಿಮ್ಮ ಮುಂದೆ ಇವಾಗ ಹೇಳ್ತೀನಿ. ಮಾನ್ಯರುಗಳೇ, ರಾಜ್ಯ ಒಕ್ಕಲಿಗರ ಸಂಘದ ಪ್ರಸ್ತುತ ಪದಾಧಿಕಾರಿಗಳ ಚುನಾವಣೆಯ ಬಗ್ಗೆ ಈ ಕೆಳಕಂಡ ಅಂಶಗಳನ್ನು ತಮ್ಮೆಲ್ಲರ ಗಮನಕ್ಕೆ ತರಬೇಕಾಗಿರುತ್ತದೆ. ನಂಬರ್ 1, ರಾಜ್ಯ ಒಕ್ಕಲಿಗರ ಸಂಘದ ಪ್ರಸ್ತುತ ಅಧ್ಯಕ್ಷರಾದ ಶ್ರೀ CN ಬಾಲಕೃಷ್ಣರವರು ಶಾಸಕರು, ಇವರ ನೇತೃತ್ವದ ತಂಡದಲ್ಲಿ ಟಿ ಕೋನಪ್ಪರೆಡ್ಡಿ ಆದ ನಾನು ದಿನಾಂಕ 5/1/2022ರಿಂದ 27/6/2023ರವರೆಗೆ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘದ ಬೈಲಾ, ಸಂಘದ ಘನತೆ, ನೌಕರರ ಹಿತರಕ್ಷಣೆ ಮತ್ತು ಎಲ್ಲ ಸಂಸ್ಥೆಗಳ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸಿರುತ್ತೇನೆ. ಪ್ರಸ್ತುತ ಆ ಅವಧಿಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ CN Balakrishna ರವರು ಚನ್ನರಾಯಪಟ್ಟಣ ಸಾಮಾಜಿಕ ಮತ್ತು ರಾಜಕೀಯ ಕಾರ್ಯಕ್ರಮಗಳಲ್ಲಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿ, ಹಾಸನ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾಗಿ, ಹಾಸನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಚನ್ನರಾಯಪಟ್ಟಣ ನಿರ್ದೇಶಕರಾಗಿ ಅತಿಯಾದ ಕಾರ್ಯ ಒತ್ತಡದಿಂದ ರಾಜ್ಯ ಒಕ್ಕಲಿಗರ ಸಂಘದ ಆಡಳಿತಕ್ಕೆ ಅವರು ಕೊಡುತ್ತಿದ್ದ ಕಾಲಾವಧಿಯನ್ನು ಸದುಪಯೋಗಪಡಿಸಿಕೊಂಡು ಸಂಘದ ದೈನಂದಿನ ಆಡಳಿತ ಮತ್ತು ಸಂಸ್ಥೆಗಳ ನಿರ್ವಹಣೆಯ ಬಗ್ಗೆ ಚಾಚೂ ತಪ್ಪದೆ ಎಲ್ಲ ವಿಷಯಗಳನ್ನು ಚರ್ಚಿಸಿ ರಾಜ್ಯ ಒಕ್ಕಲಿಗರ ಸಂಘದ ಅಭಿವೃದ್ಧಿ ಮತ್ತು ಉನ್ನತಿಗಾಗಿ ಅವರ ಜೊತೆಗೂಡಿ ಎಲ್ಲ ನಿರ್ದೇಶಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯ ನಿರ್ವಹಿಸಿರುತ್ತೇನೆ. ನಾನು ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಅವಧಿಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ದೈನಂದಿನ ಕೆಲಸ ಕಾರ್ಯಗಳಿಗೆ ಸಾಮಾನ್ಯ ನೌಕರರಂತೆಯೇ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಸಂಘದಲ್ಲಿ ಲಭ್ಯವಿದ್ದು, ಸಂಘದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಶಿಸ್ತುಬದ್ಧವಾಗಿ ನಡೆದುಕೊಂಡಿರುತ್ತೇನೆ.
ಸಂಘದ ಎಲ್ಲ ಕಾರ್ಯಗಳನ್ನು ನಿಯಮಬದ್ಧವಾಗಿ, ಕಾನೂನುಬದ್ಧವಾಗಿ, ಯಾವುದೇ ಆಮಿಷ, ಆಸೆ, ಒತ್ತಡ, ಆಕಾಂಕ್ಷೆಗಳಿಗೆ ಒಳಗಾಗದೆ ರಾಜ್ಯ ಒಕ್ಕಲಿಗರ ಸಂಘದ ಬಲಿಷ್ಠ ಬೆಳವಣಿಗೆಗಾಗಿ ಕಾಯ ವಾಚ ಮನಸ ಅಹರ್ನಿಶಿ ದುಡಿದಿರುತ್ತೇನೆ. ಸದರಿ ನನ್ನ ಸೇವೆಯನ್ನು ಗುರುತಿಸಿ ಸಂಘದ ಅಸಂಖ್ಯಾತ ಅಜೀವ ಸದಸ್ಯರುಗಳು, ರಾಜಕೀಯ ಮುಖಂಡರುಗಳು, ಸಮುದಾಯದ ಅನೇಕ ಮುಖಂಡರುಗಳು, ಸಮುದಾಯ ಮತ್ತು ಇತರೆ ಜನಾಂಗದ ಅಧಿಕಾರಿ ವರ್ಗದವರು, ಸಾರ್ವಜನಿಕರು ಸೇರಿದಂತೆ ಸಂಘದ ಅಸಂಖ್ಯಾತ ನೌಕರ ವರ್ಗದವರು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಂಘದಲ್ಲಿ ನನ್ನ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ, ನಂಬಿಕೆ ಹಾಗೂ ವಿಶ್ವಾಸವನ್ನು ವ್ಯಕ್ತಪಡಿಸಿರುತ್ತಾರೆ. ಈ ಎಲ್ಲ ಮೆಚ್ಚುಗೆ ಮತ್ತು ವಿಶ್ವಾಸಗಳಿಂದ ಪ್ರೇರಿತನಾದ ನಾನು ನನ್ನ ಅಧಿಕಾರ ಹೋದ ಸಮಯದಲ್ಲೂ ಸಹ ಒಂದು ವರ್ಷದ ಕಾಲ ಮಾನ್ಯ ಸಂಘದ ಪ್ರಸ್ತುತ ನೇತೃತ್ವವನ್ನು ವಹಿಸಿರುವ ಶ್ರೀ CN ಬಾಲಕೃಷ್ಣರವರು ಸಂಘದ ಕಾರ್ಯಕಾರಿ ಸಮಿತಿ ಸಭೆ ಮತ್ತು ಕಾರ್ಯಕಲಾಪಗಳಲ್ಲಿ ಅನೇಕ ವಿಷಯಗಳನ್ನು ಪ್ರಸ್ತಾಪಿಸಿ ಪದಾಧಿಕಾರಿಗಳ ನಡತೆಯನ್ನು ಪ್ರಶ್ನಿಸದಿದ್ದರೂ ಸಹ ನಾನು ವಿರೋಧ ಪಕ್ಷದಲ್ಲಿದ್ದರೂ ಎಲ್ಲ ನಮ್ಮ ತಂಡದ ನಿರ್ದೇಶಕರುಗಳ ವಿಶ್ವಾಸ ಪಡೆದುಕೊಂಡು ಒಂದು ವರ್ಷದವರೆಗೆ ಇಡೀ ತಂಡವನ್ನು ಮುನ್ನಡೆಸಿಕೊಂಡು ಆ ಸಮಯದಲ್ಲೂ ನಮ್ಮ ತಂಡ ಶ್ರೀ ಬಾಲಕೃಷ್ಣರವರ ತಂಡ ಎಂದು ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಅದ್ಭುತ ವಿರೋಧ ಪಕ್ಷದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದಿರುತ್ತೇನೆ. ರಾಜ್ಯ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳ ಚುನಾವಣೆಗೆ ದಿನಾಂಕ ನಿರ್ಣಯಿಸಿದಾಗಲೂ ಸಹ ಎಲ್ಲ ನಮ್ಮ ತಂಡದ ನಿರ್ದೇಶಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ತಂಡವನ್ನು ಚುನಾವಣೆಯವರೆಗೂ ಒಟ್ಟುಗೂಡಿಸಿಕೊಂಡು ಶ್ರೀ ಬಾಲಣ್ಣ ಅವರ ನೇತೃತ್ವದಲ್ಲಿಯೇ ತಂಡವನ್ನು ಸಂಘಟಿಸಿ ಮತ್ತೆ ಅಧಿಕಾರಕ್ಕೆ ತರಲು ಯಶಸ್ವಿಯಾಗಲು ಸಹ ಪ್ರಾಮಾಣಿಕ ಮತ್ತು ನಿಷ್ಕಲ್ಮಶ ಸೇವೆ ಸಲ್ಲಿಸಿರುತ್ತೇನೆ. ಆದರೆ ಪದಾಧಿಕಾರಿಗಳನ್ನು ನಿರ್ಣಯಿಸುವ ಸಂದರ್ಭದಲ್ಲಿ ಪ್ರಸ್ತುತ ಅಧ್ಯಕ್ಷರು ನನ್ನ ಈ ಎಲ್ಲ ಸೇವೆಯನ್ನು ಪರಿಗಣಿಸದೆ ಸಂಘದ ಪದಾಧಿಕಾರಿಗಳ ಪದವಿಗಳನ್ನು ಯಾರು ಯಾರಿಗೆ ನೀಡಬೇಕು ಎಂದು ಹಂಚಬೇಕಾದರೆ ಕನಿಷ್ಠ ಸೌಜನ್ಯಕ್ಕಾದರೂ ಸಭೆ ಸೇರಿ ಚರ್ಚಿಸದೆ ಕೇವಲ ದೆಹಲಿಯಲ್ಲಿ ಚರ್ಚಿಸಿಕೊಂಡು ಬಂದು ಈ ಬಗ್ಗೆ ಮುಂಚಿತವಾಗಿಯೂ ನನ್ನ ಗಮನಕ್ಕೆ ತಾರದೆ ನನ್ನ ಆತ್ಮಾಭಿಮಾನಕ್ಕೂ ಕನಿಷ್ಠ ಗೌರವ ನೀಡದೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಅಂದೂ ಸಹ ನಾನು ಆ ತಂಡಕ್ಕೆ ಸಹಕರಿಸಿದ್ದೇನೆ.
ಅಧ್ಯಕ್ಷರು, ಶಾಸಕರಾಗಿದ್ದರು, ಸಕ್ಕರೆ ಕಾರ್ಖಾನೆ ನಿರ್ದೇಶಕರು, ಹಾಸನ ಜಿಲ್ಲಾ ಡೈರಿಗಳ ನಿರ್ದೇಶಕರು, ಡಿಸಿಸಿ ಬ್ಯಾಂಕಿನ ನಿರ್ದೇಶಕರು ಸೇರಿದಂತೆ ಇನ್ನೂ ಅನೇಕ ಸಂಘ ಸಂಸ್ಥೆಗಳಲ್ಲಿ ಬಿಡುವಿಲ್ಲದ ಕಾರ್ಯಗಳಲ್ಲಿ ನಿರತರಾಗಿದ್ದರೂ ಸಹ ಸಂಘದ ಅಧ್ಯಕ್ಷ ಗಾದಿಯನ್ನು ಮತ್ತೆ ಪಡೆದಿರುತ್ತಾರೆ. ನಾನು ನಿವೃತ್ತ ಅಧಿಕಾರಿಯಾಗಿ ಸಂಘಕ್ಕೆ ಅಪಾರ ಸಮಯಾವಕಾಶ ಕೊಡುವವನಿದ್ದರೂ ಸಹ ನನ್ನನ್ನು ಮೊದಲಿನಂತೆಯೇ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿ ಮುಂದುವರಿಸಲು ತೊಡಕು ಮಾಡಿರುತ್ತಾರೆ. ಪ್ರಧಾನ ಕಾರ್ಯದರ್ಶಿಯ ಹುದ್ದೆಯನ್ನು ನನಗೆ ತಪ್ಪಿಸಿ ತಂಡದಲ್ಲಿ ಇದ್ದಂತಹ ಪ್ರಧಾನ ಕಾರ್ಯದರ್ಶಿಯಂತಹ ಪ್ರಮುಖ ಹುದ್ದೆಯನ್ನು ಪ್ರಾಮಾಣಿಕ ಪರಿಣಾಮಕಾರಿಯಾಗಿ ನಿರ್ವಹಿಸಬಲ್ಲ ಸುಶಿಕ್ಷಿತ, ಜವಾಬ್ದಾರಿಯುತ, ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಬಲ್ಲ ಮೇಧಾವಿ ನಿರ್ದೇಶಕರುಗಳ ಪೈಕಿ ಯಾರಿಗಾದರೂ ಕೊಟ್ಟಿದ್ದರೆ ತೃಪ್ತಿಯಾಗಬಹುದಿತ್ತು. ಸಂಘದ ಅತ್ಯಂತ ಜವಾಬ್ದಾರಿಯುತ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ಸಂಘದ ಯಾರೊಬ್ಬರೂ ನಿರೀಕ್ಷಿಸದ ಸ್ವತಂತ್ರವಾಗಿ ಹಲವಾರು ಕಡತಗಳನ್ನು ಪರಾಮರ್ಶಿಸಿ ಅಧ್ಯಯನ ನಡೆಸಿ ಕಾರ್ಯನಿರ್ವಹಿಸಲು ಸಾಧ್ಯವಾಗದಂತಹ ಅಭ್ಯರ್ಥಿಗೆ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ನೀಡಿದಾಗ ಇಂತಹ ಅವಮಾನವನ್ನು ನಾನು ಹೇಗೆ ಸಹಿಸಲಿ? ಆದರೂ ಸಹ ಚುನಾವಣೆಯ ದಿನದಂದು ನಾನು ಆ ತಂಡಕ್ಕೆ ಸಹಕರಿಸಿರುತ್ತೇನೆ. ಪದಾಧಿಕಾರಿಗಳ ಆಯ್ಕೆ ನಡೆದ ನಂತರ ಹಲವಾರು ತಂಡಕ್ಕೆ ಸಹಕರಿಸಿರುತ್ತೇನೆ. ಪದಾಧಿಕಾರಿಗಳ ಆಯ್ಕೆ ನಡೆದ ನಂತರ ಹಲವಾರು ಸಂಸ್ಥೆಗಳಿಗೆ ಆಡಳಿತ ಮಂಡಳಿ ಅಧ್ಯಕ್ಷರುಗಳನ್ನು ನೇಮಿಸಿರುವ ಸಂದರ್ಭದಲ್ಲಿಯೂ ಸಹ ಕನಿಷ್ಠ ಸೌಜನ್ಯಕ್ಕಾದರೂ ಯಾವ ಯಾವ ಸಂಸ್ಥೆಗಳಿಗೆ ಯಾವ ಯಾವ ನಿರ್ದೇಶಕರುಗಳನ್ನು ಅಧ್ಯಕ್ಷರನ್ನಾಗಿ ನೇಮಿಸೋಣ ಎಂದು ಏಕಪಕ್ಷೀಯವಾಗಿ ಅಧ್ಯಕ್ಷರನ್ನು ನೇಮಿಸಿದಾಗ ಸಹ ನಾನು ನನ್ನ ತನವನ್ನು ಸಹಿಸಿಕೊಂಡು ಆ ತಂಡಕ್ಕೆ ಸಹಕರಿಸಿಕೊಂಡು ಬಂದೆ. ಈ ಬಗ್ಗೆ ಪದಾಧಿಕಾರಿಗಳಾದ ಕೆಲವರು ಸಂಘದ ಆಡಳಿತವನ್ನು ಸರಿಯಾಗಿ ನಡೆಸದೆ, ಮೆಡಿಕಲ್ ಸ್ಟೋರ್ ಅನ್ನು ಬೇರೆಯವರಿಗೆ ಬಾಡಿಗೆ ನೀಡದೆ, ಸಂಘದ 5 ಕಡೆ ನಂದಿನಿ ಬೂತ್ಗಳನ್ನು ಸ್ಥಾಪಿಸಲು ಸಂಘದ ಜಾಗವನ್ನು ಲೀಸ್ ನೀಡಿದ್ದರು. ಸಂಘದ ರೋಗಗ್ರಸ್ತ ಸಂಸ್ಥೆಗಳಿಗೆ C&R ನಿಯಮಗಳಿಗೆ ವಿರುದ್ಧವಾಗಿ ಅರ್ಹತಾದಾಯಕ ವಿದ್ಯಾಭ್ಯಾಸವನ್ನು ಹೊಂದಿಲ್ಲದ ಹಲವಾರು ಉಪನ್ಯಾಸಕರುಗಳಿಗೆ ಸೇವೆ ಕಾಯಂ ಮಾಡಿ ವೇತನ ಶ್ರೇಣಿ ನೀಡಿದ್ದರು.
ಕಿಮ್ಸ್ ಆಸ್ಪತ್ರೆಗೆ ಮತ್ತು ವೈದ್ಯಕೀಯ ಕಾಲೇಜಿಗೆ ಅನಗತ್ಯವಾಗಿ ಹೆಚ್ಚುವರಿ ವೈದ್ಯರನ್ನು ನೇಮಕಾತಿ ಮಾಡಿಕೊಳ್ಳಬೇಕೆಂದು ಒತ್ತಡ ಮಾಡಿದರು. ಈ ಮೇಲ್ಕಂಡ ಯಾವುದೇ ಸಂಘದ ವಿರೋಧಿ ಚಟುವಟಿಕೆಗಳಿಗೆ ನಾನು ಸಹಕರಿಸುವುದಿಲ್ಲ ಎಂದು, ಒಂದು ವೇಳೆ ಇದೇ ರೀತಿ ನಾನು ಇವರಿಗೆ ಸಹಕಾರವನ್ನು ನೀಡಿದಲ್ಲಿ ಇಂತಹ ಅನೇಕ ಸಂಘದ ಆಡಳಿತ ವಿರೋಧಿ ನೀತಿಗಳನ್ನು ಅನುಷ್ಠಾನ ಮಾಡಿ ಈ ಮೇಲ್ಕಂಡ ಎಲ್ಲ ತಪ್ಪುಗಳಿಗೆ ನನ್ನನ್ನು ಹೊಣೆಗಾರ ಮಾಡುತ್ತಾರೆಂಬ ನೈಜ ಕಾರಣದಿಂದ ಮತ್ತು ಅಧ್ಯಕ್ಷರ ದ್ವಿಮುಖ ನೀತಿಯನ್ನು ವಿರೋಧಿಸಿ ನಾನು ಅಧ್ಯಕ್ಷರ ತಂಡದಲ್ಲಿ ಮುಂದುವರಿಯದೆ ಹೊರಗೆ ಬಂದಿರುತ್ತೇನೆ. ಮಾನ್ಯ ಸಂಘದ ಘನ ಅಧ್ಯಕ್ಷರು ನನ್ನನ್ನು ಕುಗ್ಗಿಸಲು ಸಂಘದ ವಿರೋಧಿ ಕೃತ್ಯಗಳಿಗೆ ನಾನು ಧ್ವನಿ ಎತ್ತಬಾರದು ಎಂದು ನನಗೆ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ತಪ್ಪಿಸಿರುತ್ತಾರೆ. ಇಷ್ಟೇ ಅಲ್ಲದೆ ಡೆಂಟಲ್ ಕಾಲೇಜಿನಲ್ಲಿ ಸುಮಾರು ವರ್ಷಗಳಿಂದ ಸಮಸ್ಯೆಯಾಗಿದ್ದ ವೈದ್ಯ ಸಿಬ್ಬಂದಿಗಳಿಗೆ ಎಐಸಿಟಿಇ 6ನೇ ವೇತನವನ್ನು ಸಂಘದಿಂದ ನೇಮಿಸಿದ್ದ ಬಡ್ತಿ ವೇತನ ತಾರತಮ್ಯ ನಿವಾರಣಾ ಸಮಿತಿ, ಅನುಷ್ಠಾನ ಸಮಿತಿ, ದಂತ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆಯ ಆಡಳಿತ ಮಂಡಳಿ ಸಭೆ ಮತ್ತು ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯಕಾರಿ ಮಂಡಳಿ ಸಭೆಯಲ್ಲಿ ಸೇರಿದಂತೆ ಮೇಲ್ಕಂಡ ಎಲ್ಲಾ ಸಭೆಗಳ ಶಿಫಾರಸು ಮತ್ತು ಅಭಿಪ್ರಾಯದಂತೆ ದಂತ ಮಹಾವಿದ್ಯಾಲಯದ ನೌಕರರ ವೇತನ ಸರಿಪಡಿಸಿ ನೀಡಿರುವ ಆದೇಶದಲ್ಲಿ ನೌಕರರಿಗೆ ಹೆಚ್ಚುವರಿಯಾಗಿ ವೇತನ ನಿಗದಿಪಡಿಸಿ ಸಂಘಕ್ಕೆ 1/7/2022ರಿಂದ 31/7/2024ರವರೆಗೆ ರು 1,50,00,000 ನಷ್ಟ ಮಾಡಿರುವುದು 2024ರವರೆಗೆ ರು 1,50,00,000 ನಷ್ಟ ಮಾಡಿರುವುದರಿಂದ ಕೋನಪ್ಪರೆಡ್ಡಿಯಾದ ನನ್ನ ರಾಜ್ಯ ಒಕ್ಕಲಿಗರ ಸಂಘದ ಅಜೀವ ಸದಸ್ಯತ್ವವನ್ನು ಅಮಾನತು ಮಾಡಿರುವುದಾಗಿ ಮಾನ್ಯ ಅಧ್ಯಕ್ಷರ ಆಣತಿ ಮೇಲೆ ಸನ್ಮಾನ್ಯ ಸಂಘದ ಘನ ಪ್ರಧಾನ ಕಾರ್ಯದರ್ಶಿ ಅವರು ಆದೇಶ ಹೊರಡಿಸಿರುತ್ತಾರೆ. ಸದರಿ ಆದೇಶವನ್ನು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿಯ ಮೂಲಕ ನಾನು ಪ್ರಶ್ನಿಸುತ್ತಿದ್ದು, ಮಾನ್ಯ ನ್ಯಾಯಾಲಯವು ಸದರಿ ಆದೇಶಕ್ಕೆ ತಡೆಯಾಜ್ಞೆ ನೀಡಿರುತ್ತದೆ. ಆದರೆ ಪ್ರಸ್ತುತ ಸಂಘದ ಘನ ಪದಾಧಿಕಾರಿಗಳ ವಿರುದ್ಧ ಮಂಡಿಸಿರುವ ಅವಿಶ್ವಾಸ ನಿರ್ಣಯ ಸಂಬಂಧ ಕಾರ್ಯಕಾರಿ ಸಮಿತಿ ಸಭೆ ನಡೆಸಲು ದಿನಾಂಕ 9/9/2024ರಂದು ದಿನಾಂಕ ನಿಗದಿಗೊಳಿಸಿರುತ್ತದೆ.
ಆದರೆ ಸದರಿ ಸಭೆಗೆ ತಡೆಯಾಜ್ಞೆ ನೀಡುವಂತೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಪ್ರಸ್ತುತ ಪದಾಧಿಕಾರಿಗಳು ಮೊಕದ್ದಮೆ ದಾಖಲಿಸಿರುತ್ತಾರೆ. ಸದರಿ ಕೇಸಿನ ವಿಚಾರಣೆಯು ಸೆಪ್ಟೆಂಬರ್ ತಿಂಗಳ 6, 9, 11, 17, 19, 20 ರಂದು ನಡೆದು ದಿನಾಂಕ 23/9/2024 ರಂದು ನಿಗದಿಯಾಗಿರುತ್ತದೆ. ಇಂತಹ ಅವಧಿಯಲ್ಲಿ ಶ್ರೀಮಾನ್ ಶ್ರೀ ಬಾಲಕೃಷ್ಣರವರ ಅಧ್ಯಕ್ಷತೆಯ ನೇತೃತ್ವದ ತಂಡವು ಕೆಂಪೇಗೌಡ ಆಸ್ಪತ್ರೆಯ ಮೇಲ್ಭಾಗದಲ್ಲಿ ಕಟ್ಟಡದ 7, 8, 9 ಮತ್ತು 10ನೇ ಅಂತಸ್ತಿನ ಕಟ್ಟಡ ಕಾಮಗಾರಿಯ ಪೂಜೆಯನ್ನು ದಿನಾಂಕ 19/9/2024 ರಂದು ನಡೆಸಿರುತ್ತಾರೆ. ಸದರಿ ಪೂಜೆಗೆ ರಾಜ್ಯ ಒಕ್ಕಲಿಗರ ಸಂಘದ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರಿಗೂ ಆಹ್ವಾನ ನೀಡದೆ ಕೇವಲ ಅವರ ತಂಡದವರಿಗೆ ಮಾತ್ರ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿ ಸಂಘದ ನಿರ್ದೇಶಕರ ಹಕ್ಕುಚ್ಯುತಿ ಮಾಡಿರುತ್ತಾರೆ. ಸದರಿ ಕಟ್ಟಡದ ಶಂಕುಸ್ಥಾಪನೆ ಕಲ್ಲಿನಲ್ಲಿ ಟಿ. ಕೋನಪ್ಪರೆಡ್ಡಿಯಾದ ನನ್ನ ಹೆಸರಿನ ಮೇಲೆ ಟೇಪನ್ನು ಅಂಟಿಸಿ ವಿಕೃತಿ ಮೆರೆದಿರುತ್ತಾರೆ. ಈ ಕೃತ್ಯವನ್ನು ನಾನು ಬಲವಾಗಿ ಖಂಡಿಸಿ ರಾಜ್ಯ ಒಕ್ಕಲಿಗರ ಸಂಘವು ಸಮಸ್ತ ಅಜೀವ ಸದಸ್ಯರ ಸ್ವತ್ತೇ ಹೊರತು ಅಧ್ಯಕ್ಷರ ಪಿತ್ರಾರ್ಜಿತ ಆಸ್ತಿಯಲ್ಲ ಎಂದು ಈ ಮೂಲಕ ಅವರ ಗಮನಕ್ಕೆ ತರಲು ಬಯಸುತ್ತೇನೆ. ಸಂಘದ ಯಾವುದೇ ಅತಿ ಮುಖ್ಯ ಕೆಲಸ ಕಾರ್ಯಗಳನ್ನು ನ್ಯಾಯಾಲಯದ ತೀರ್ಪಿನ ನಂತರ ಕೈಗೊಳ್ಳಬೇಕು ಎಂದು ಅನೇಕ ಬಾರಿ ಮನವಿ ಮಾಡಿದ್ದರೂ ಸಹ ಕೇವಲ ನೇಮಕಾತಿ, ಬಡ್ತಿ, ಸ್ವಜನ ಪಕ್ಷಪಾತ ಈ ಮೂಲಕ ಭ್ರಷ್ಟಾಚಾರದಲ್ಲಿ ತೊಡಗಿರುತ್ತಾರೆ. ನೌಕರರ ಸಮಸ್ಯೆಯನ್ನು ಬಗೆಹರಿಸಿದ ನನಗೆ ಸಂಘದ ಹಣವನ್ನು ನಷ್ಟ ಮಾಡಿರುವುದಾಗಿ ಸಂಘದ ಸದಸ್ಯತ್ವವನ್ನು ಅಮಾನತು ಮಾಡಿರುವ ಮಾನ್ಯ ಸಂಘದ ಘನ ಅಧ್ಯಕ್ಷರು, ಸಂಘದ ಈ ಹಿಂದಿನ ಪದಾಧಿಕಾರಿಗಳು ಮಾಡಿರುವ ಅಕ್ರಮ ನೇಮಕಾತಿ, ಸಂಘದ ಬೈಲಾ ಮತ್ತು ಕಾರ್ಯಕಾರಿ ಸಮಿತಿ ಒಪ್ಪಿಗೆ ಇಲ್ಲದ 5 ಮಿನಿ ಡೈರಿಗಳಿಗೆ ಸಂಘದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ 5 ವರ್ಷದ ಅವಧಿಗೆ ಸಂಘದ ಜಾಗವನ್ನು ಲೀಸ್ ನೀಡಿರುವುದು, ಸಂಘದ ಮೆಡಿಕಲ್ ಸ್ಟೋರ್ ಅನ್ನು ಹೆಚ್ಚು ಬಾಡಿಗೆ ನೀಡುವವರಿಗೆ ಬಿಟ್ಟು ಕಡಿಮೆ ಬಾಡಿಗೆ ಕೊಡುವವರಿಗೆ ಮುಂದುವರಿಸುತ್ತಿರುವ, ಆ ಮೂಲಕ ಸಂಘದ ವಿರೋಧಿ ನೀತಿ ಮಾಡುತ್ತಿರುವ ನಿರ್ದೇಶಕ ಮಿತ್ರರಿಗೆ ಯಾವ ಶಿಕ್ಷೆ ಕೊಡುವರು ಎಂದು ಕಾದು ನೋಡುತ್ತಿದ್ದೇನೆ. ಮಾನ್ಯ ಮಹಾಕವಿ ಕುವೆಂಪು ಅವರ ನಾಣ್ಣುಡಿಯಂತೆ ಚೂರಿ ಬೇರೆಯವರು ಚುಚ್ಚಿದರೆ ನೋವು, ನಮ್ಮವರು ಚುಚ್ಚಿದರೆ ಅದು ಸುಖದ ಸುಪ್ಪತ್ತಿಗೆಯೇ. ಅಧ್ಯಕ್ಷರ ತಂಡದವರು ಯಾವುದೇ ತಪ್ಪು ಮಾಡಿದರೂ ಇದು ಅವರಿಗೆ ಧೃತರಾಷ್ಟ್ರ ಪ್ರೇಮದಂತೆ ಕಣ್ಣಿಗೆ ಕಾಣುವುದಿಲ್ಲವೇ? ರಾಜ್ಯ ಒಕ್ಕಲಿಗ ಸಂಘವನ್ನು ಮಹಾನ್ ಮೇಧಾವಿಗಳು ಒಳ್ಳೆಯ ಸದುದ್ದೇಶದಿಂದ ಪ್ರಾರಂಭಿಸಿರುತ್ತಾರೆ. ಸಂಘದ ಬೆಳವಣಿಗೆ ಮತ್ತು ಉನ್ನತಿಗಾಗಿ ಶ್ರಮಿಸುವ ನಿರ್ದೇಶಕರು ಸಂಘಕ್ಕೆ ಅವಶ್ಯಕತೆ ಇದೆಯೇ ಹೊರತು ಸಂಘಕ್ಕೆ ಬೇರೆ ಯಾರೂ ಅನಿವಾರ್ಯವಲ್ಲ. ಸತ್ಯಮೇವ ಜಯತೆ. ರಾಜ್ಯ ಒಕ್ಕಲಿಗರ ಸಂಘದ ಸೇವಾನಿರತ ಟಿ ಕೋನಪ್ಪರೆಡ್ಡಿ, ನಿರ್ದೇಶಕರು, ರಾಜ್ಯ ಒಕ್ಕಲಿಗರ ಸಂಘ. ಇದು ಕೋನಪ್ಪರೆಡ್ಡಿಯವರ ಪೂರ್ಣ ಪತ್ರದ ಸಾರಾಂಶ. ಈಗ ಸಂಘದ ಸದಸ್ಯರ ಇದ್ರ ಬಗ್ಗೆ ಯೋಚನೆ ಮಾಡಬೇಕು, ಮುಂದೆ ಏನು ಮಾಡಬೇಕು. ಅದೇ ರೀತಿಯಲ್ಲೂ ಇದಕ್ಕೆ ಹಾಲಿ ಆಡಳಿತ ಮಂಡಳಿ ಆದಷ್ಟು ಬೇಗ ಉತ್ತರ ಕೊಡಬೇಕು. ನಾನು ಅಧ್ಯಕ್ಷರಾದ CN Balakrishna ಅವರಲ್ಲೂ ಮನವಿ ಮಾಡ್ತೇನೆ. ಏನಿವತ್ತು ಲೆಟರ್ ಕೊಟ್ಟಿದ್ದಾರೋ ಅದ್ರ ಬಗ್ಗೆನೂ, ಆಮೇಲೆ ಏನು ಅಲಿಗೇಷನ್ ಮಾಡಿದಾರೋ ಅದ್ರ ಬಗ್ಗೆನೂ ನೀವು ಅದನ್ನು ಏನು ನಮ್ಮ ಸಂಘದ ಸದಸ್ಯರಿದ್ದಾರೋ ಅವ್ರಿಗೆ ನೀವು ತಿಳಿಸ್ಬೇಕು. ಈ ಕೆಲಸ ನೀವು ಮಾಡ್ತೀರಾ ಅಂತ ನಂಬಿ ಇನ್ನು ಮುಂದೆ ಯಾವುದೇ ಅಡಚಣೆಗಳು ಇಲ್ದಲೆ, ಸಂಘದ ದುಡ್ಡು ಪೋಲಾಗ್ದಲೆ, ಭ್ರಷ್ಟಾಚಾರಗಳು ನಡೀದಲೆ ಇರೋ ರೀತಿಯಲ್ಲಿ ಸಂಘನ ನಡೆಸ್ಕೊಂಡೋಗಿ, ಮುಖ್ಯವಾಗಿ ಸಂಘದ ಸಜ್ಜೆಪಾಳ್ಯದ ಏನು ಜಾಗ ಅದನ್ನು ಹೋರಾಟಕ್ಕೆ ನೀವು ಮುಂದಾಗಲೇಬೇಕು. ಹಂಗಾಗಿ ನಿಮ್ಗೆ ಆಗಲಿಲ್ಲ ಅಂದರೆ ಜಾಗ ಖಾಲಿ ಮಾಡಿ, ಯಾರು ಅದಕ್ಕೆ ಯೋಗ್ಯರೋ ಅದು ಅವ್ರು ಬಂದು ಅವರು ಹೋರಾಟ ಮಾಡಲಿ, ಅವರು ಉಳಿಸ್ಕೊಡ್ಲಿ. ಇಷ್ಟು ಹೇಳ್ತಾ ನಾನು ನಿಮ್ಗೆ ಎಚ್ಚರಿಕೆ ಕೊಡ್ತಾ, ದಯಮಾಡಿ ಇದೊಂದು ಕೆಲಸ ಮಾಡಿ, ಇಲ್ಲಾಂದರೆ ಮುಂದಿನ ದಿನದಲ್ಲಿ ನಾವು ತೀವ್ರ ಹೋರಾಟ ಮಾಡಬೇಕು. ಹೋರಾಟ ಮಾಡಿ ನಿಮ್ದೇನಿದೆಯೋ ನಿಮ್ಮ ಬಣ್ಣ ಬಯಲು ಮಾಡ್ತೀವಿ. ಹಂಗಾಗಿ ಈಗಲೇ ಎಚ್ಚೆತ್ಕೊಳ್ಳಿ, ಇನ್ನು ನಿಮ್ಮ ಆಟ ನಡೆಯಲ್ಲ. ಇಷ್ಟು ಹೇಳ್ತಾ ಆದಷ್ಟು ಬೇಗ ಸಂಘ ಈ ಏನು ಪತ್ರ ಇದೆಯೋ ಇದಕ್ಕೆ ಉತ್ತರ ಕೊಡುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.